ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ರಾಜ್ಯ ಸರ್ಕಾರದಿಂದ ಮಾದಿಗ ಸಮುದಾಯಕ್ಕೆ ಅನ್ಯಾಯ, ಒಳ ಮೀಸಲಾತಿ ಯಥಾವತ್ತಾಗಿ ಜಾರಿಗೆ ಆಗ್ರಹಿಸಿದ ಹನುಮಂತಪ್ಪ. ಹಂಪಿ ಝೂಗೆ ಆಗಮಿಸಿದ ನೂತನ ಗಂಡು ಜಿರಾಫೆ, ಮೈಸೂರು ಮೃಗಾಲಯದಿಂದ ಆಗಮಿಸಿದ ಶಂಕರ್ ಹೆಸರಿನ ಜಿರಾಫೆ. ಅಯೋಧ್ಯೆಯ ಶ್ರೀರಾಮ ಪ್ರತಿಷ್ಠಾಪನೆಗೆ ತೆರಳಿದ ಶಿವಾಚಾರ್ಯ ಶ್ರೀಗಳು, ಭಕ್ತಿಯಿಂದ ಸನ್ಮಾನಿಸಿ ಬೀಳ್ಕೊಟ್ಟ ಅಭಿಮಾನಿಗಳು. ವಾರ್ತೆಗಳ ವಿವರ. ಒಳ ಮೀಸಲಾತಿ ವಿಚಾರದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿರುವುದು ಖಂಡನೀಯ ಎಂದು ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ ಎಚ್ ಹನುಮಂತಪ್ಪ ಆಗ್ರಹಿಸಿದರು. Ballari ನಗರದ ಹಳೆ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಹನುಮಂತಪ್ಪ ಅವರು, ಒಳ ಮೀಸಲಾತಿಯನ್ನ ಯಥಾವತ್ತಾಗಿ ಜಾರಿ ಮಾಡುವಂತೆ ಕೇಂದ್ರಕ್ಕೆ ಶಿಫಾರಸು ಮಾಡುವ ಬದಲಾಗಿ ಮುನ್ನೂರ ನಲವತ್ತೊಂದನೇ ವಿಧಿಯ ತಿದ್ದುಪಡಿಯ ಬಗ್ಗೆ ಹೇಳುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಿಂದ ಮಾದಿಗ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆ ಎಂದು ಆಗ್ರಹಿಸಿದರು.
ಹದಿನೆಂಟನೇ ತಾರೀಕು ರಾಜ್ಯ ಸಚಿವ ಸಂಪುಟ ತೀರ್ಮಾನ ಮಾಡಿರ್ತಕ್ಕಂಥದ್ದನ್ನು ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಈಗಾಗಲೇ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ತಿದ್ದುಪಡಿ ಸಂಬಂಧವಾಗಿ ಈಗಾಗಲೇ ಎರಡು ಸಾವಿರ ಇಪ್ಪತ್ತರಲ್ಲಿ ನ್ಯಾಯಮೂರ್ತಿ ಅರುಣ್ ಮಿಶ್ರಾ ಅವರ ತೀರ್ಮಾನ, ಸೊ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರವಾಗಿ ಈಗಾಗಲೇ ಏಳು ಬೆಂಚ್, ಸುಪ್ರೀಂ ಕೋರ್ಟ್ ಏಳು ಏಳು ಬೆಂಚು ಪೀಠ, ಏಳು ಏಳು ಪೀಠಗಳ ಒಂದು ಸುಪ್ರೀಂ ಕೋರ್ಟ್ ಇವತ್ತು ಕೇಸ್ ನಡೀತಾ ಇದೆ ಸುಪ್ರೀಂ ಕೋರ್ಟಲ್ಲಿ. ಅದೇ ವಿಚಾರವಾಗಿ ಸುಪ್ರೀಂ ಕೋರ್ಟಲ್ಲಿ ವಿಚಾರ ಇರ್ತಕ್ಕಂಥದ್ದನ್ನು ಇವರು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ತಿದ್ದುಪಡಿ ಮಾಡ್ರಿ ಅಂತೇಳಿ ಕೇಂದ್ರ ಸರ್ಕಾರ ಶಿಫಾರಸು ಮಾಡ್ತಾರಂದರೆ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯೇ ಇವರಿಗೆ? ಸ್ವತಃ ಇವು ವಕೀಲರಿದ್ದಾರೆ ಸಿದ್ದರಾಮಯ್ಯವರು. ಹಾಗಾಗಿ ಇವರ ಸಂಪುಟದ ತೀರ್ಮಾನವನ್ನು ಒಕ್ಕೂರಿನಿಂದ ಖಂಡಿಸ್ತಾ ಇದ್ದೀವಿ ಮತ್ತು ವಿರೋಧಿಸ್ತಾ ಇದ್ದೀವಿ. ಇಡೀ ರಾಜ್ಯದ ಶೋಷಿತ ಸಮಾಜಗಳೆಲ್ಲ ಅವರ ಸಂಪುಟದ ತೀರ್ಮಾನವನ್ನು ವಿರೋಧಿಸ್ತಾ ಖಂಡಿಸ್ತಾ ಕೊನೆಯದಾಗಿ ಇವ್ರಿಗೆ ಹೇಳ್ತಾ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನಿಮಗೇನಾದರೂ ಈ ಸಮಾಜದ ಬಗ್ಗೆ ಕಳಕಳಿ ಕಾಳಜಿ ಇದ್ದಿದ್ದಾದರೆ ಸ್ವಯಂ ಆಗಿ ಇವತ್ತು ಸುಪ್ರೀಂ ಕೋರ್ಟಲ್ಲಿ ತಾವು ಇಂಪ್ಲೀಡ್ ಆಗಿ, ರಾಜ್ಯ ಸರ್ಕಾರ ಇಂಪ್ಲೀಡ್ ಆಗಿ ವ ಖುದ್ದಾಗಿ ವಕಾಲತ್ತು ವಹಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ.
hospete ಯ ಕಮಲಾಪುರದಲ್ಲಿರುವ ಅಟಲ್ ಬಿಹಾರಿ ವಾಜಪೇಯಿ ಜುವಾಲಜಿಕಲ್ ಪಾರ್ಕ್ಗೆ ಮತ್ತೊಂದು ಜಿರಾಫೆ ಆಗಮನವಾಗಿದೆ. Vijayanagara ಜಿಲ್ಲೆಯ hospete ತಾಲೂಕಿನ ಕಮಲಾಪುರದ ಅಟಲ್ ಬಿಹಾರಿ ವಾಜಪೇಯಿ ಜುವಾಲಜಿಕಲ್ ಪಾರ್ಕ್ಗೆ ಮತ್ತೊಂದು ಜಿರಾಫೆ ಆಗಮನವಾಗಿದೆ. ಕಳೆದ ವರ್ಷ ಹಂಪಿ ಉತ್ಸವದ ವೇಳೆಗೆ ಬಿಹಾರದ ಪಾಟ್ನಾದಿಂದ ಹೆಣ್ಣು ಜಿರಾಫೆ ತರಲಾಗಿತ್ತು. ಈಗ ಮೈಸೂರು ಮೃಗಾಲಯದಿಂದ ಗಂಡು ಜಿರಾಫೆ ಅತಿಥಿಯಾಗಿ ಬಂದಿದೆ. ಈ ಬಾರಿ ಹಂಪಿ ಉತ್ಸವ ಕಳೆಗಟ್ಟಿಸಲು ಜಿರಾಫೆ ಆಗಮನವಾಗಿದೆ. ಈ ಜೋಡಿ ಜಿರಾಫೆಗಳು ಈಗ ಮೃಗಾಲಯದಲ್ಲಿ ಆಕರ್ಷಣೆ ಕೇಂದ್ರವಾಗಿವೆ. ಶಂಕರ್ ಎಂಬ ಗಂಡು ಜಿರಾಫೆ ಮೂರು ವರ್ಷದ್ದಾಗಿದ್ದು ಮೈಸೂರು ಮೃಗಾಲಯದಿಂದ ತರಲಾಗಿದೆ. ಈಗಾಗಲೇ ವಿವಿಧ ಪ್ರಾಣಿ ಪಕ್ಷಿಗಳನ್ನ ಹೊಂದಿರುವ ಮೃಗಾಲಯ ಪ್ರವಾಸಿಗರನ್ನ ಸೆಳೆಯುತ್ತಿದೆ.
ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನೂತನ ಕೊಠಡಿಗಳ ಉದ್ಘಾಟನೆ ಹಾಗೂ ಶಾರದಾದೇವಿ ವಿಗ್ರಹ ಪ್ರತಿಷ್ಠಾಪನೆಯನ್ನು ಶಾಸಕ ಎಸ್ಆರ್ ಶ್ರೀನಿವಾಸ್ ನೆರವೇರಿಸಿದರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನೂತನ ಕೊಠಡಿಗಳ ಉದ್ಘಾಟನೆ ಹಾಗೂ ಶಾರದಾದೇವಿ ವಿಗ್ರಹ ಪ್ರತಿಷ್ಠಾಪನೆಯನ್ನು ಶಾಸಕ ಎಸ್ಆರ್ ಶ್ರೀನಿವಾಸ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಿಕ್ಷಣ ಕ್ಷೇತ್ರದಲ್ಲಿ ಸರ್ವತೋಮುಖ ಪ್ರಗತಿ ಸಾಧಿಸಿದಾಗ ದೇಶ ಅಭಿವೃದ್ಧಿ ಪಥದತ್ತ ಸಾಗಲಿದೆ. ವಿದ್ಯಾರ್ಥಿಗಳು ಗುಣಮಟ್ಟದ ಶಿಕ್ಷಣವನ್ನ ಪಡೆಯುವುದರೊಂದಿಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಗುರು ಹಿರಿಯರು, ತಂದೆ ತಾಯಿಗಳನ್ನ ಗೌರವಿಸುವ ಮೂಲಕ ಸಂಸ್ಕಾರವಂತರಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಬಿಇಒ ಲೇಪಾಕ್ಷಪ್ಪ, ಪ್ರಾಂಶುಪಾಲ ಪಾಲಾಕ್ಷ ಹಾಗಲವಾಡಿ, ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಶಿವಕುಮಾರ್, ಉಪ ಪ್ರಾಂಶುಪಾಲ ರವೀಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎರಡರಲ್ಲಿ ಸ್ವಸಹಾಯ ಸಂಘಗಳನ್ನು ಪ್ರಾರಂಭ ಮಾಡೋ ಮುಖೇನ ಮಹಿಳೆಯರಿಗೆ ಆ, ಸ್ವಂತ ಶಕ್ತಿ ಮೇಲೆ ನಿಂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರು. ಅವರೆಲ್ಲರಿಗೂ ಕೂಡ ಸರ್ಕಾರದಿಂದ ಸಹಾಯಧನ ಕೊಡ್ತಕ್ಕಂಥದ್ದು ಮಾಡುವುದು. ಅವತ್ತಿಂದ ಇವತ್ತವರೆಗಾಗಿ ನೀವು ಹಿಂದಿರುಗಿ ನೋಡಲೇ ಇಲ್ಲ ಮಹಿಳೆಯರು. ಈಗ ವಿದ್ಯಾರ್ಥಿಗಳು ಕೂಡ, ಮಕ್ಕಳು ಕೂಡ ninety five percent ninety nine percent ತೆಗಿತಾರೆ. ಇವತ್ತು I T B T ಯುಗ. ನೀವು ಪ್ರಪಂಚದ ಯಾವುದೇ ಮೂಲೆ ಹೋದ್ರೂ ಕೂಡ ವಿದ್ಯೆ ಒಂದಿದ್ರೆ ಯಾವುದೇ ಮೂಲೆ ಹೋದ್ರೂ ಕೂಡ ನೀವು ಬದುಕನ್ನ ಕಟ್ಕೊಬೋದು, ನಿಮ್ ಕಾಲ ಮೇಲೆ ನೀವು ನಿಂತ್ಕೊಬೋದು. ತುಮಕೂರಿಂದ ಮದ್ರಾಸ್ವರೆಗೂ I T hub ಆಗಿ, ಇಂಡಸ್ಟ್ರಿಯಲ್ ಹಬ್ ಆಗಿ ಅನೇಕ ಇಂಡಸ್ಟ್ರಿಗಳು ಇವತ್ತು ಅಲ್ಲೇ ಇಲ್ಲೇ ಬರ್ತವೆ. ನೀವು ಅಪ್ಪ ಹಾಕಿದ ಆಲ್ಮರ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನವು ಮೂರ್ ಸಾವಿರ ಗಿಡ ಅಡಿಕೆ ಗಿಡ, ಎರಡ್ ಸಾವಿರ ಗಿಡ ತೆಂಗಿನ ಗಿಡ ಅಂದ್ರೆ ಈ ವರ್ಷ ಮಳೆ ಹೋದ್ರೆ ನೀವು ಹೋಗ್ಬೇಕಾಗ್ತದೆ, ನಾವು ತಂಬಿಡ್ಕೊಂಡು. ನೀವು ಶಿಕ್ಷಣ ಒಂದಿರ್ಲಿ, ನೀವೆಲ್ಲನೂ ಹೋಗಿ ಪ್ರಪಂಚದ ಯಾವ ಮೂಲೆ ಹೋಗಿ ಯಾವ ಮೂಲೆ ಹೋಗಿ ನೀವು ಜೀವನ ರೂಪಿಸ್ಕೊಬೋದು. ಎಷ್ಟು ಜನ ಅವ್ರು ಇವತ್ತು ತಂದೆ ತಾಯಿಗಳು ನಾವು ಇಲ್ಲಿರ್ತೀವಿ, ಅವ್ರು ಅಲ್ಲಿರ್ತಾರೆ. ನಮ್ಗೆ ಗೊತ್ತಿದ್ದಾಗ ಅಲ್ಲೇ ಮದುವೆ ಮಾಡ್ಕೊತೇವೆ, ಅಲ್ಲೇ ಜೀವನ ಮಾಡ್ಕೊತೇವೆ. ಅಪ್ಪ ಅಮ್ಮ ಸತ್ತೋದ್ರೆ ಹಂಗೆ ವಾಟ್ಸಪ್ ತೋರಿಸ್ಬಿಡಿ, ನೋಡ್ಬಿಡ್ತೀವಿ, ಹಂಗೆ ಬಿಟ್ಬಿಡಿ ಅಂತಾರೆ. ಈ ಪರಿಸ್ಥಿತಿ ಶಿಕ್ಷಣ ಅಲ್ಲ, ಗುಣಮಟ್ಟದ ಶಿಕ್ಷಣ ಇದಲ್ಲ. ಪ್ರೀತಿ ಇರಬೇಕು. ಎಲ್ಲರೂ ಕೂಡ ಸರ್ಕಾರಿ ಶಾಲೆಗೆ ಓದಿರ್ತಕ್ಕಂಥವ್ರೆ. ಅಬ್ದುಲ್ ಕಲಾಂ ಅವರು ಈ ರಾಷ್ಟ್ರ ಕಂಡಂತ ಅದ್ಭುತ ವಿಜ್ಞಾನಿ ಅವರು. ಅವರು ಓದಿದ್ದು ಸರ್ಕಾರಿ ಶಾಲೆ ಒಳಗೆ. ನೀವು ಯಾರನ್ನಾರು ನೋಡಿ, ಈ ದೇಶದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥ ವ್ಯಕ್ತಿಗಳನ್ನ ಯಾರು ನೋಡಿ, ಅವರೆಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳೇ. ಅದರಿಂದ ಹೆಚ್ಚು ನೀವು ಸರ್ಕಾರಿ ಶಾಲೆಗೆ ಸೇರ್ತಕ್ಕಂಥ ಕೆಲಸವನ್ನ ಮಾಡಿ ಇಲ್ಲೇ ಓದ್ತಕ್ಕಂಥದ್ದನ್ನ ನೀವು ಮಾಡ್ಬೇಕು ಮಕ್ಕಳು. ವಿಶೇಷವಾಗಿ ಹೆಣ್ಮಕ್ಳು ಶಿಕ್ಷಣ ಕಲಿಯೋದ್ರಲ್ಲಿ ಹಿಂದೆ ಬೀಳಬಾರ್ದು.
ಅಯೋಧ್ಯೆ ಶ್ರೀರಾಮ ಮಂದಿರದ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತೆರಳಿದ ಹೆಬ್ಬಾಳ ಮಠದ ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಬೀಳ್ಕೊಡಲಾಯಿತು.
Koppal ದ ಗಂಗಾವತಿ ತಾಲೂಕಿನ ಹೆಬ್ಬಾಳ ಗ್ರಾಮದ ಶ್ರೀ ನಾಗಭೂಷಣ ಶಿವಾಚಾರ್ಯರು ಅಯೋಧ್ಯೆಯ ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಹಿನ್ನೆಲೆಯಲ್ಲಿ ಗಂಗಾವತಿಯ ಚನ್ನಬಸವ ಸ್ವಾಮಿ ಮಠದಲ್ಲಿ ಶ್ರೀಗಳನ್ನ ಬೀಳ್ಕೊಡಲಾಯಿತು. ಚನ್ನಬಸವ ಸ್ವಾಮಿ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಶ್ರೀಗಳನ್ನ ಭಕ್ತರು ಸನ್ಮಾನಿಸಿದರು. ಈ ವೇಳೆ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಕೆ ಚನ್ನಬಸಯ್ಯ ಸ್ವಾಮಿ ಕನಕಗಿರಿ, ಗಾಳಿ ರುದ್ರಪ್ಪ, ಅಕ್ಕಿ ಕೊಟ್ರಪ್ಪ, ಗಲಗಲಿ ಮಹಂತೇಶ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಾಮಲಲ್ಲಾನ ಮೂರ್ತಿಯನ್ನು ಕೂಡ ಆ ಸ್ಥಳಕ್ಕೆ ಈಗಾಗಲೇ ಸ್ಥಳಾಂತರಿಸಿ ಗರ್ಭಗುಡಿಯಲ್ಲಿ ಪ್ರವೇಶ ಕೂಡ ಮಾಡಿದ್ದಾರೆ. ನಾಳೆ ಇಪ್ಪತ್ತೆರಡನೇ ತಾರೀಕಿಗೆ ಅದಕ್ಕೆ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾರೆ. ಸುಮಾರು ಐದುನೂರು ಅರವತ್ತು ವರ್ಷಗಳ ಕಾಲ ನಾಲ್ಕಾರು ಲಕ್ಷ ಜನ ಸ್ವಯಂ ಸೇವಕರ, ಕರಸೇವಕರ, ರಾಮಭಕ್ತರ ಪ್ರಾಣತ್ಯಾಗ, ಹೋರಾಟ ಎಲ್ಲ ಅವಿರತವಾದಂತಹ ಪ್ರಯತ್ನದೊಂದಿಗೆ ಇವತ್ತು ಆ ಕನಸು ನನಸಾಗ್ತಾ ಇದೆ. ಸಾಕಷ್ಟು ಜನ ಏನೇನೋ ಅದಕ್ಕೆ ಹೇಳ್ತಾ ಇರ್ಬೋದು, ಆದರೆ ಒಂದು ಮುಹೂರ್ತ ಅನ್ನುವಂಥದ್ದು, ಸಂಜೀವಿನಿ ಮುಹೂರ್ತ ಅಂತಕ್ಕಂಥದ್ದು ಇಪ್ಪತ್ತೆಂಟು ವರ್ಷಕ್ಕೊಂದ್ಸಾರಿ ಬರ್ತದೆ. ಆ ಒಂದು ಮುಹೂರ್ತ ಆ ಇಪ್ಪತ್ತೆರಡನೇ ತಾರೀಕು ಎಂಟು ನಿಮಿಷ ಹದಿನಾರು ಸೆಕೆಂಡು ಇಷ್ಟು ಇರ್ತಕ್ಕಂಥ ಮುಹೂರ್ತ, ಸಂಜೀವಿನಿ ಮುಹೂರ್ತವನ್ನ ತೆಗೆದಿದ್ದಾರೆ. ತರಾತುರಿಯಲ್ಲಿ ಇನ್ನೂ ಗರ್ಭಗೃಹ ಅಷ್ಟೇ ನಿರ್ಮಾಣ ಆಗಿದೆ, ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಟೀಕೆಗಳು ಕೇಳಿ ಬರೋದಕ್ಕೆ ಸ್ಪಷ್ಟೀಕರಣವನ್ನ ನೀಡಲಿಕ್ಕೆ ನಾವು ಬಯಸ್ತೇವೆ. ಆ ಸಂಜೀವಿನಿ ಮುಹೂರ್ತಕ್ಕೆ ರಾಮನ ಒಂದು ಜನ್ಮ ಕೂಡ ಆಗಿತ್ತು. ಏನು ಅಂತ ಹೇಳಿದ್ರೆ, ಚೈತ್ರ ಶುದ್ಧ ನವಮಿ ಬುಧವಾರ ಮೃಗಶಿರ ನಕ್ಷತ್ರದಲ್ಲಿ ಆ ಒಂದು ಇವರು ಯಾರು ಹುಟ್ಟುತ್ತಾರೆ, ಶ್ರೀರಾಮಚಂದ್ರ ಪ್ರಭುನ ಅವತಾರ ಆಗ್ತದೆ. ಅದೇ ಮುಹೂರ್ತಕ್ಕೆ ಇವತ್ತು ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದೆಲ್ಲ ಕೂಡ ಆ ಧಾರ್ಮಿಕ ಪರಂಪರೆಯಂತೆ ಸಾಕಷ್ಟು ಜನ ಪರಿಣಿತರು ಆ ನಿರ್ಧಾರ ಮಾಡಿರ್ತಕ್ಕಂಥ ಒಂದು ಮುಹೂರ್ತ. ಅಂತಹ ಮುಹೂರ್ತವನ್ನ ನಾವೆಲ್ಲರೂ ಕಣ್ತುಂಬಿಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಎಷ್ಟೋ ಜನ ಇವತ್ತು ಅದಕ್ಕೆ ಹೋರಾಟ ಮಾಡಿದಂಥವ್ರು ನಮ್ಮ ಕಣ್ಣೆದುರಿಗಿಲ್ಲ ಇವತ್ತು. ಆ ನಮ್ಮ ಕಣ್ಣೆದುರಿಗೆ ಇರದೇ ಇರ್ತಕ್ಕಂಥವ್ರು ಕೂಡ ಅವ್ರಿಗೆ ಸಿಗದೇ ಇರ್ತಕ್ಕಂಥ ಭಾಗ್ಯ ನಮಗೆಲ್ಲರಿಗೂ ಸಿಕ್ಕಿದೆ. ನಾವೆಲ್ಲರೂ ಅದನ್ನ ಕಣ್ ತುಂಬಿಕೊಳ್ಳೋಣ. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಗಂಗಾವತಿಯ ನಮ್ಮ ಪಕ್ಕದ ಭೂತಗಳು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಮಹಾ ಮಠ, ಒಂದು ಪರಂಪರೆ ಇರ್ತಕ್ಕಂಥ ಮಠ ಅಂದ್ರೆ ಹೆಬ್ಬಾಳದ ಬೃಹನ್ ಮಠ, ಬೋಳೋಡಿ ಬಸವೇಶ್ವರನ ಸನ್ನಿಧಿ. ಅಂತಹ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು, ವಿದ್ವಾನ್ರು ಅವರು ಕೂಡ ಅಂಥವರು ಆ ಒಂದು ಉದ್ಘಾಟನೆಗೆ, ಅಯೋಧ್ಯೆಯ ಒಂದು ರಾಮ ಮಂದಿರದ ಉದ್ಘಾಟನೆಗೆ ನಮ್ಮ ಇಡೀ ಹೈದರಾಬಾದ್ ಕರ್ನಾಟಕದಿಂದ ಬೇರೆ ಬೇರೆ ಸ್ವಾಮೀಜಿಗಳಿಗೆ ಆಮಂತ್ರಣ ಹೋಗಿರ್ಬೋದು, ಆದರೆ ತೆರಳತಕ್ಕಂಥವ್ರು ಇವರು ಏಕೈಕ ಸ್ವಾಮೀಜಿಗಳಾಗಿರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಅನ್ನುವಂಥ ವಿಚಾರವನ್ನು ತಮ್ಮಲ್ಲಿ ಹೇಳ್ತಾರೆ.
ಹಾಗಾಗಿ ಆ ಎಲ್ಲ ಇದಕ್ಕೆ, ಆ ಪ್ರಯತ್ನಕ್ಕೆ ನಮ್ಮೆಲ್ಲರ ಪ್ರತಿನಿಧಿಯಾಗಿ ಅವರು ಆ ಒಂದು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರು ರಾಮ ಒಂದು ಇವತ್ತಿನ ದಿನ ಬೆಂಗಳೂರಿನಿಂದ ವಿಮಾನದ ವಿಮಾನದ ಮುಖಾಂತರ ಅಯೋಧ್ಯೆಗೆ ತೆರಳ್ತಾರೆ. ಸುಮಾರು ನಾಲ್ಕು ಸಾವಿರ ಜನ ಸಾಧು ಸಂತರಿಗೆ ಇಡೀ ದೇಶಾದ್ಯಂತ ಆಮಂತ್ರಣವನ್ನು ಕೊಟ್ಟಿರ್ತದೆ. ಆ ಆಮಂತ್ರಣದಲ್ಲಿ ವಿವಿಧ ಎಲ್ಲ ಕ್ಷೇತ್ರದ ಗಣ್ಯರಿಗೆ ಎಲ್ಲರಿಗೂ ಕೂಡ ಆಮಂತ್ರಣ ಹೋಗಿದೆ. ಆದರೆ ತೆರಳುವಂತಹ ಭಾಗ್ಯ ಸಿಗೋದು ಕೆಲವರಿಗಷ್ಟೇ ಮಾತ್ರ ಅಂತ. ಯಾಕಂದ್ರೆ ನಿನ್ನ ಒಲಮೆ ಇದ್ರೆ ನಾನು ಏನಾದರೂ ಮಾಡ್ಬೋದು ಅನ್ನುವಂಥ ದಾಸರ ವಾಣಿಯಂತೆ ಅವರ ಒಲಮೆ ಆ ಪರಮ ಪೂಜ್ಯರ ಮೇಲೆ ಬಂದಿದೆ. ರಾಮನ ಒಲಮೆ ಅದೆಲ್ಲರೂ ನಮ್ಮ ಸುಭಾಗ್ಯ ಅಂತ ಹೇಳಿ ನಾವು ವಿಷಯವನ್ನು ಮಂಡಿಸ್ತಾ ಪರಮ ಪೂಜ್ಯರು ತಮ್ಮ ಅನಿಸಿಕೆಯನ್ನ ಒಂದೆರಡು ಮಾತು ಆಶೀರ್ವಚನದ ಮೂಲಕ ಹೇಳ್ಬೇಕಂತ ಅವರಲ್ಲಿ ಕೇಳ್ತಾರೆ.
ಸಾಹೇಬ್ರು ಸಾಹೇಬ್ರು ಮಾತು.
ಈಗ ಕ್ಷಮಿಸಬೇಕು, ಆ ಆಶೀರ್ವಚನಕ್ಕಿಂತ ಮುಂಚಿತವಾಗಿ ನಮ್ಮ ಮಾಜಿ ಶಾಸಕರಾಗಿ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.